ಸಹಸ್ರಾರ ಸ್ಥಿತಿ. ಸಹಸ್ರಾರ ಅನ್ನುವಂಥದ್ದು ಚಕ್ರಾತೀತವಾಗಿರ್ತಕ್ಕಂಥದ್ದು. ಸಹಸ್ರಾರ ಸ್ಥಿತಿಗೆ ಬಂದಾಗ ನಾವು ಯಾವುದೇ ಜನನ ಮರಣ ಚಕ್ರಗಳಲ್ಲಿ ನಾವು ಸುತ್ತುವಂಥದ್ದು ಇರೋದಿಲ್ಲ. ಅವೆಲ್ಲವನ್ನು ದಾಟಿರ್ತಕ್ಕಂಥ ಸ್ಥಿತಿ ಸಹಸ್ರಾರ ಸ್ಥಿತಿ. ಆಜ್ಞಾ ಚಕ್ರದಲ್ಲೂ ಕೂಡ ಅನೇಕ ಜನ್ಮಗಳನ್ನ ತೆಗೆದುಕೊಳ್ತೀವಿ, ಅನೇಕ ಅನೇಕ ಜನ್ಮಗಳು. ಆ ಜನ್ಮಗಳನ್ನ ತೆಗೆದುಕೊಂಡು ಅನುಭವಪೂರ್ವಕವಾಗಿ ಜ್ಞಾನವನ್ನ ಪಡ್ಕೊಳ್ತೀವಿ, ಪರಿಪಕ್ವತೆಯನ್ನ ಪಡ್ಕೊಳ್ತೀವಿ. ಈ ರೀತಿಯಾಗಿ ಇರುತ್ತೆ. ಇನ್ನ ಸಹಸ್ರಾರ ಚಕ್ರದ ಸ್ಥಿತಿಯಲ್ಲಿ ಇವೆಲ್ಲವನ್ನು ಕೂಡ ದಾಟಿರ್ತೀವಿ. 360 ಡಿಗ್ರಿ ಆಕ್ಸಿಸ್ ಅಲ್ಲಿ ಪ್ರತಿಯೊಂದನ್ನು ಕೂಡ ನೋಡುವಂಥದ್ದಲ್ಲಿ ಇರುತ್ತೆ. ಆದ್ರೆ ಮಾಸ್ಟರ್ಸ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಂದರ್ಭದಲ್ಲಿ ಒಬ್ಬ ಮಹಾಯೋಗಿಯ ಜೊತೆ ಮಾತಾಡುವಂತ ಒಂದು ಅವಕಾಶ ಸಿಕ್ಕಿದಾಗ ಜಗದ್ಗುರು ಅನ್ನುವಂತ ಒಂದು ಪರಿಕಲ್ಪನೆ ಬಗ್ಗೆ ಆ ಯೋಗಿ ಪುಂಗವರು ಮಾತಾಡ್ತಾ ಇದ್ದಾಗ ಒಂದು ವಿಚಾರವನ್ನ ಹೇಳಿದ್ರು. ಜಗದ್ಗುರುಗಳಲ್ಲೂ ಕೂಡ ಅನೇಕ ಸ್ಟೇಜಸ್ ಇರುತ್ತೆ ತಾಯಿ, ನೀನ್ ಅನ್ಕೊಂಡಿದ್ರೆ ಜಗದ್ಗುರು ಅಂದ ತಕ್ಷಣ ಇವರೇ ಅಲ್ಟಿಮೇಟು, ಇನ್ನು ಮೀರಿ ಇನ್ನೇನು ಇಲ್ಲ ಅಂತ ಅನ್ಕೋಬೇಡ್ರಮ್ಮ. ಜಗದ್ಗುರುನಲ್ಲೂ ಕೂಡ ಅನೇಕ ಸ್ಥಿತಿಗಳಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ. ಸೊ ನಿಮ್ಮ ಅರಿವೇ ನಿಮ್ಮ ಗುರು ಅನ್ನುವಂತ ಒಂದು ವಿಚಾರವನ್ನ ಆ ಮಹಾಯೋಗಿ ಪುಂಗವರು ಹೇಳಿರ್ತಕ್ಕಂಥದ್ದು ಮಾಸ್ಟರ್ಸ್. ಎಷ್ಟೇ ಎಲ್ಲವನ್ನು ದಾಟಿದೀವಿ ಅಂತಂದ್ರೂ ಕೂಡ ಎಲ್ಲಾ ಸಮಯದಲ್ಲೂ ಕೂಡ ಮಾಯೆ ಅನ್ನೋದು ನಮ್ಮನ್ನ ಆವರಿಸೋದಿಕ್ಕೆ ರೆಡಿಯಾಗಿ ಇರುತ್ತೆ ಅನ್ನುವಂಥದ್ದು ಇಲ್ಲಿ ನಮ್ಗೆ ಅರ್ಥ ಆಗ್ಬೇಕಾಗಿರುವಂತದ್ದು. ಆದ್ರೆ ಸಹಸ್ರಾರ ಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ಇವೆಲ್ಲವನ್ನು ಕೂಡ ದಾಟಿರ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತೀವಿ. ಇಲ್ಲಿ ಆಧ್ಯಾತ್ಮಿಕ ಸೇವೆಯನ್ನ ಮಾಡುವಂತ ಒಂದು ಸ್ಥಿತಿಯಲ್ಲಿ ನಾವು ಇರ್ತೀವಿ. ಈ ಒಂದು ಸ್ಥಿತಿಯಲ್ಲಿ ಜನನ ಮರಣ ಚಕ್ರ ಅನ್ನುವಂಥದ್ದು ಇರೋದಿಲ್ಲ. ಮೂಲಾಧಾರದಿಂದ ನಾವು ಅನೇಕ ಜನ್ಮಗಳಿಂದ, ಮೂಲಾಧಾರದಲ್ಲಿ ಅನೇಕ ಜನ್ಮಗಳನ್ನ ತೆಗೆದುಕೊಂಡು ಶರೀರ ಸ್ಥಿತಿಯಲ್ಲಿ ಪರಿಪಕ್ವತೆಯನ್ನ ಪಡ್ಕೊಳ್ತೀವಿ. ಎಷ್ಟು ತಿಂದ್ರು, ಎಷ್ಟು ಕುಡಿದ್ರು, ಎಷ್ಟು ಎಂಜಾಯ್ ಮಾಡಿದ್ರು ಇಷ್ಟೇನಾ ಜೀವನ, ಥು ಬೋರ್ ಆಗ್ತಾ ಇದೆಯಪ್ಪ, ಇನ್ನು ಮೀರಿ ಏನೋ ಇದೆ ಅಂತಂದ್ಬಿಟ್ಟು ಆ ಸ್ಥಿತಿನ ದಾಟಿ ಮುಂದಿಂದ ಏನೋ ಇದೆ ಅಂತ ಆವಾಗ ಸ್ವಾಧಿಷ್ಠಾನ ಚಕ್ರದ ಸ್ಥಿತಿಗೆ ಬರ್ತೀವಿ. ಅಲ್ಲಿ ಎಮೋಷನ್ಸ್, ಅನೇಕ ರೀತಿಯಾಗಿರ್ತಕ್ಕಂಥ ಎಮೋಷನ್ಸ್, ಅದ್ರಲ್ಲಿ ಎದ್ದು ಬಿದ್ದು ಎದ್ದು ಬಿದ್ದು ಅದ್ರಲ್ಲೆಲ್ಲ ಸಂಪೂರ್ಣವಾಗಿ ಪರಿಪಕ್ವತೆಯನ್ನ ಪಡ್ಕೊಂಡಾಗ ಬರೀ ಇಷ್ಟೇ ಆಗೋಯ್ತಲ್ಲ ಶರೀರ, ಇಲ್ಲ ನಮ್ಮಪ್ಪ ನಮ್ಮಮ್ಮ ಅಥವಾ ಇದು ಅದು ಇದೇ ಆಗೋಯ್ತಲ್ಲ, ಥೂ ಸಾಕಾಗಿದೆ, ಇದೆಲ್ಲ ಜ್ಞಾನ ಬೇಕು ನನಗೆ, ವಿಚಾರಗಳು ಬೇಕು, ತಿಳ್ಕೋಬೇಕು ಅನ್ನುವಂಥದ್ದು ಬಂದಾಗ ಮಣಿಪೂರಕ ಚಕ್ರದ ಸ್ಥಿತಿಗೆ ಬರ್ತೀವಿ. ಅಲ್ಲಿ ಅನೇಕ ಜನ್ಮಗಳನ್ನ ತೆಗೆದುಕೊಂಡು ಅಲ್ಲಿ ಪರಿಪಕ್ವತೆಯನ್ನ ಪಡ್ಕೊಂಡು, ಓಹೋ ಇದೆಲ್ಲ ಕೂಡ ಹೊರಗಡೆ ಮಾತ್ರ ಹೇಳ್ತಾ ಇದ್ದೀನಿ, ಒಳಗಡೆ ಏನು ಇಲ್ವಲ್ಲ ಸತ್ವ ಅನ್ನುವಂಥದ್ದು ಅರ್ಥ ಆದಾಗ ಇದು ಹೇಗೆ, ಇದು ಏನು ಅನ್ನೋದನ್ನ ಅಧ್ಯಯನ ಮಾಡೋದಿಕ್ಕೆ, ಸೈಲೆನ್ಸ್ ಆಗೋದಿಕ್ಕೆ ಅನಾಹತ ಚಕ್ರದ ಸ್ಥಿತಿಗೆ ಬರ್ತೀವಿ. ಅಲ್ಲಿ ಸೈಲೆನ್ಸ್ ಅಲ್ಲಿ ಇದ್ದುಕೊಂಡು ಎಲ್ಲವನ್ನು ಗಮನಿಸ್ತಾ ಇರ್ತೀವಿ. ಕೋಪ ಬರ್ತಾ ಇದೆಯಾ, ದ್ವೇಷ ಬರ್ತಾ ಇದೆಯಾ, ಶರೀರದಲ್ಲಿ ತಕ ತಕ ಅಂತ ಕುಣಿಯೋಂಗಾಗ್ತಾ ಇದೆಯಾ, ಮತ್ತೊಂದು ಮಗದೊಂದು ಏನೇನೆಲ್ಲ ಕೋಪ, ದ್ವೇಷ, ರಜೋಗುಣ, ತಮೋಗುಣ, ಇವೆ ಯಾವ್ಯಾವ್ದ್ರ ಪ್ರಭಾವ ಏನೇನೆಲ್ಲ ನನ್ನಲ್ಲಿ ಉಂಟಾಗ್ತಾ ಇದೆ ಅಂತ ನಮ್ಮನ್ನ ನಾವು ಗಮನಿಸ್ಕೊಳ್ಳುವಂಥದ್ದು ಅನಾಹತ ಚಕ್ರದಲ್ಲಿ ಇರುತ್ತೆ. ಇಂತಹ ಒಂದು ಸ್ಥಿತಿಯಲ್ಲಿ ಅನಾಹತ ಚಕ್ರದಲ್ಲಿ ಇರ್ತೀವಿ. ಮತ್ತೆ ವಿಶುದ್ಧಿ ಚಕ್ರಕ್ಕೆ ಬಂದಾಗ ಅಲ್ಲಿ ಓಹೋ ಹೋ ನಾನು ಇಂತಿಂಥದೆಲ್ಲ ಕಸ ತುಂಬಿಕೊಂಡಿದ್ದೀನಿ, ನನ್ನಲ್ಲಿ ಇಂಥದೆಲ್ಲ ವಿಷ ಇದೆ, ಇಂಥದೆಲ್ಲ ಗುಣಗಳು ಇದೆ, ನಾನು ಇದನ್ನೆಲ್ಲ ಇವಾಗ ದಾಟ್ಬೇಕಾಗಿದೆ ಅನ್ನೋಂಥ ಅರಿವು ಆ ಒಂದು ಚಕ್ರದ ಸ್ಥಿತಿಯಲ್ಲಿ ಬಂದಾಗ ಅವುಗಳನ್ನೆಲ್ಲ ಪ್ರಕ್ಷಾಳನೆ ಮಾಡ್ಕೊಳ್ಳೋದಿಕ್ಕೆ ಅಲ್ಲಿ ಪ್ರಾರಂಭ ಮಾಡ್ತೀವಿ. ಪ್ರಾಯಶ್ಚಿತ್ತ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಸೇವೆ ಅನ್ನುವಂಥದ್ರಲ್ಲಿ ಅಲ್ಲೆಲ್ಲವನ್ನು ಕೂಡ ಸ್ವಚ್ಛ ಮಾಡ್ಕೊಳ್ಳೋದಿಕ್ಕೆ, ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದನ್ನೆಲ್ಲ ದಾಟಿದ್ದಾದ್ಮೇಲೆ ವಿಚಾರಗಳೆಲ್ಲ ಗೊತ್ತಿರುತ್ತೆ. ಭೌತಿಕವಾಗಿ ಆಧ್ಯಾತ್ಮಿಕ ವಿಚಾರಗಳು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಪರಿಕಲ್ಪನೆಗಳನ್ನ ಮಾತಾಡ್ತೀವಿ. ಆದ್ರೆ ಅನುಭವಪೂರ್ವಕವಾಗಿ ಅವ್ರು ಹೇಳಿರೋದು ನಿಜಾನ ಅಲ್ವೋ ನನಗ್ ಗೊತ್ತಿಲ್ಲ. ಸೂಕ್ಷ್ಮ ಶರೀರ ಯಾನ ಅದ್ ಹೆಂಗಿರುತ್ತೋ ನನಗ್ ಗೊತ್ತಿಲ್ಲ. ಮೂರನೇ ಕಣ್ಣು ಅಂತಾರಲ್ಲ, ಮೂರನೇ ಕಣ್ಣು ತೆರೆದ್ಕೊಂಡ್ರೆ ಕಣ್ಣು ಮುಚ್ಕೊಂಡಿದ್ರು ಕಾಣಿಸುತ್ತೆ ಅಂತಾರಲ್ಲ, ಅದ್ ಹೆಂಗೋ ನನಗ್ ಗೊತ್ತಿಲ್ಲ. ನನ್ಗ್ ಗೊತ್ತಾಗ್ಬೇಕು, ನನ್ಗದ್ ಅನುಭವ, ನಾನ್ ಅನುಭವದಿಂದ ತಿಳ್ಕೊಬೇಕು ಅನ್ನುವಂಥದ್ದು ಅವಾಗ ಅಲ್ಲಿರುತ್ತೆ. ಆ ತಿಳ್ಕೊಬೇಕು ಅಂತಂದಾಗ ಓ ಇದು ಸುಮ್ನೆ ಬೇಕು ಅಂತಂದ್ರೆ ಬರೋದಲ್ಲ, ಸಾಧನೆ ಮಾಡ್ಬೇಕು ಅಂತ ಆವಾಗ ಧ್ಯಾನಕ್ಕೆ ಕೂತ್ಕೊಳ್ತೀವಿ. ಈ ರೀತಿಯಾಗಿ ಅನೇಕ ಸ್ಟೇಜಸ್ ಅಲ್ಲಿ ಇಷ್ಟೆಲ್ಲ ಜನ್ಮ ಪರಂಪರೆಗಳನ್ನ ದಾಟಿ ಕಡೆಗೆ ನಾವು ಸಹಸ್ರಾರ ಸ್ಥಿತಿಗೆ ಬರ್ತೀವಿ. ಸಹಸ್ರಾರ ಸ್ಥಿತಿ ಬುದ್ಧನ ಸ್ಥಿತಿಯಾಗಿದೆ. ಅರ್ಹಂತ್, ಬೋಧಿಸತ್ವ, ಬುದ್ಧ, ಈ ಮೂರು ಸ್ಥಿತಿಗಳು. ಅರಿಹಂತ್ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳನ್ನ ದಾಟೋದಿಕ್ಕೆ, ನಮ್ಮಲ್ಲಿರ್ತಕ್ಕಂಥ ಶತ್ರುಗಳನ್ನ ದಾಟೋದಿಕ್ಕೆ ಪ್ರಯತ್ನ. ಮತ್ತೆ ಈ ಅರಿಹಂತ ಆದ್ಮೇಲೆ ಇರ್ತಕ್ಕಂಥದ್ದು ಬೋಧಿಸತ್ವ ಅಂದ್ರೆ ನಾನು ಜ್ಞಾನ ಪಡ್ಕೊಂಡಿದ್ದೀನಿ, ನನ್ನ ಹತ್ರಕ್ಕೆ ಯಾರು ಬರ್ತಾರೋ ಅವ್ರಿಗೆ ಮಾತ್ರ ನಾನು ಜ್ಞಾನವನ್ನ ತಿಳಿಸುವಂತ ಸ್ಥಿತಿ ಇರುತ್ತೆ. ಅದಾದ್ಮೇಲೆ ಇರ್ತಕ್ಕಂಥದ್ದು ಬುದ್ಧನ ಸ್ಥಿತಿ. ಬುದ್ಧನ ಸ್ಥಿತಿ ಅಂತಂದ್ರೆ ನಾನೇ ಎಲ್ಲರ ಹತ್ರಕ್ಕೂ ಹೋಗಿ ಜ್ಞಾನವನ್ನ ಕೊಡ್ತೀನಿ ಅನ್ನುವಂಥದ್ದು ಬುದ್ಧನ ಸ್ಥಿತಿ. ಇದನ್ನ ನಮ್ಗೆ ಇಲ್ಲಿ Patrijiಯವರು ಅರ್ಥ ಮಾಡಿಸಿರ್ತಕ್ಕಂಥದ್ದು. ನೋಡಿ ಮಾಸ್ಟರ್ಸ್, ಪ್ರಾಪಂಚಿಕ ಸೇವೆ ವಿಶುದ್ಧಿ ಆದ್ರೆ ಆಧ್ಯಾತ್ಮಿಕ ಸೇವೆ ಸಹಸ್ರಾರ ಅನ್ನುವಂಥದ್ದು ಈ ಕಾರಣದಿಂದನೇ ಹೇಳಿರ್ತಕ್ಕಂಥದ್ದು. ಸಹಸ್ರಾರದಲ್ಲಿ ಕಸ ಗುಡಿಸ್ಬೇಕು ಅಂತ ನಮ್ಗೆ ಅನ್ಸಲ್ಲ, ಅಡ್ಗೆ ಮಾಡಿ ಎಲ್ಲರಿಗೂ ಊಟ ಬಡಿಸ್ಬೇಕು ಅಂತ ಅನ್ಸಲ್ಲ. ಆದ್ರೆ ಆತ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲ್ಸಗಳೇನಿರುತ್ತೆ ಅದನ್ನ ಮಾಡೋದಿಕ್ಕೆ ಆಸಕ್ತಿ ಇರುತ್ತೆ. ಹಾಗಾದ್ರೆ ಕಸ ಗುಡ್ಸೋದು, ಅಡ್ಗೆ ಮಾಡಿ ಬಡ್ಸೋದು, ಬೇರೆಯವ್ರಿಗೆಲ್ಲ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋದು, ಇದೆಲ್ಲ ಕೇವಲವಾಗಿರೋದಾ? ಇವೆಲ್ಲ ಒಂದು ಶ್ರೇಷ್ಠವಾಗಿರೋದಲ್ವಾ ಅಂತಂದ್ರೆ ಮಾಸ್ಟರ್ಸ್ ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮಾನವನ ಜೀವನ ಪರಿಪೂರ್ಣವಾಗೋದು ಬರೀ ಯಾವುದೋ ಒಂದು ಸ್ಥಿತಿಯಲ್ಲಿದ್ದಾಗ ಅಲ್ಲ. ಮಧ್ಯ ಮಾರ್ಗದಲ್ಲಿರ್ತಕ್ಕಂಥ ಮಾನವನಿಗೆ ಎಲ್ಲಾ ಚಕ್ರಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಸೇವೆಗಳು ಕೂಡ ಅತಿ ಮುಖ್ಯವಾಗಿ ಬೇಕೇ ಬೇಕು. ಎಲ್ಲಾ ಚಕ್ರದ ಸ್ಥಿತಿಗಳು ಇದ್ರೇನೆ ಅವನು ಪರಿಪೂರ್ಣನಾಗೋದು, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಈಗ ನಾನ್ ಧ್ಯಾನ ಮಾಡಿಸ್ತೀನಿ ಬನ್ರಿ, ವರ್ಕ್ಶಾಪ್ ಮಾಡ್ತೀನಿ, 3 days workshop ಅಂತ ನಾನ್ ಕರಿತೀನಿ ಅನ್ಕೊಳ್ರಿ. 3 ಹೊತ್ತು ಊಟ ಹಾಕ್ತಾ ಇದ್ರೆ, ಅಲ್ಲಿ ಹಶ್ವಾಗ್ತಾ ಇದ್ರೆ ಯಾರು ವರ್ಕ್ಶಾಪ್ ಅಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ ಆಗತ್ತಾ? ಹೋಗ್ಲಿ, ಬಂದ್ಬಿಟ್ಟಿರ್ತಾರೆ. ಅಲ್ಲಿ ಅವ್ರು ಉಳ್ಕೊಳ್ಳೋದಿಕ್ಕೆ ಏನು ವ್ಯವಸ್ಥೆ ಇಲ್ಲ ಅಂತಂದಾಗ ಅಲ್ಲಿ ನಮ್ಗೆ ಇರೋದಿಕ್ಕೆ ಸಾಧ್ಯ ಆಗತ್ತಾ? ಅದು ಸಕ್ಸಸ್ ಆಗತ್ತಾ? ಇಲ್ಲ ತಾನೆ. ಆ ವರ್ಕ್ಶಾಪ್ ನಡಿಬೇಕು ಅಂತಂದ್ರೆ ಅದಕ್ಕೆ ಪೂರಕವಾಗಿ ಏನೇನ್ ಬೇಕೋ ಅವೆಲ್ಲ ಕೂಡ ವ್ಯವಸ್ಥೆ ಆಗ್ಲೇಬೇಕು. ಸೊ ಆಧ್ಯಾತ್ಮಿಕ ಸೇವೆ ಜೊತೆಗೆ ಇವೆಲ್ಲವೂ ಕೂಡ ಸೇರ್ಕೊಂಡ್ರೇನೆ ಆಧ್ಯಾತ್ಮಿಕ ಸೇವೆ ಪರಿಪೂರ್ಣವಾಗೋದು, ಯಶಸ್ವಿ ಆಗೋದು ಅನ್ನುವಂತ ಒಂದು ಪರಿಕಲ್ಪನೆಯನ್ನ ಇಲ್ಲಿ ಕೊಟ್ಟಿರೋದು. ಆಧ್ಯಾತ್ಮಿಕ ಸೇವೆಗೋಸ್ಕರ ಯಾರ್ಯಾರೆಲ್ಲ ಸೇವೆ ಮಾಡ್ತಾರೆ ಅವ್ರು ಇನ್ನೂ ಶ್ರೇಷ್ಠವಾಗಿರ್ತಕ್ಕಂಥವ್ರು ಅನ್ನುವಂಥದ್ದನ್ನ ಇಲ್ಲಿ Patriji ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಎಸ್ ಮಾಸ್ಟರ್ಸ್, ಇದಕ್ಕೆ ಈ ಒಂದು ಆಧ್ಯಾತ್ಮಿಕ ಸೇವೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಸ್ವಾಮಿ ರಾಮ ಅವ್ರದ್ದು ಒಂದು ಉದಾಹರಣೆಯನ್ನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ Patriji. ಒಂದು ಸಂದರ್ಭದಲ್ಲಿ ಸ್ವಾಮಿ ರಾಮ ಅವರು ಅವರ ಗುರುಗಳ ಬಳಿ ಇರ್ತಾರೆ. ಆಗ ಸ್ವಾಮಿ ರಾಮ ಅವರು ಇದ್ದಂತ ಒಂದು ಸಮಯ ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಂತ ಸಮಯ ಆಗಿರುತ್ತೆ. ಅನೇಕ ಜನ ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡ್ತಾ ಇರ್ತಾರೆ, ರಕ್ತ ಸಮರ್ಪಣೆ ಮಾಡ್ತಾ ಇರ್ತಾರೆ, ತ್ಯಾಗ ಬಲಿದಾನ ಇದೆಲ್ಲ ಕೂಡ ನಡೀತಾ ಇರುತ್ತೆ. ಇದೆಲ್ಲ ಕೂಡ ಸ್ವಾಮಿ ರಾಮ ಅವರು ತಿಳ್ಕೊಳ್ತಾ ಇರ್ತಾರೆ. ಅವ್ರಿಗೂ ಕೂಡ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಅವ್ರು ಹೋಗ್ಬಿಟ್ಟು ಅವ್ರ ಗುರುಗಳನ್ನ ಕೇಳ್ತಾರಂತೆ, ಗುರುಗಳೇ ನಾನು ಕೂಡ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಬೇಕು ಅಂತ ಅನಿಸ್ತಾ ಇದೆ, ನಾನು ಇಲ್ಲಿಂದ ಹೊಟ್ಟೋಗ್ತೀನಿ ಅಂತ ಹೇಳ್ತಾರಂತೆ. ಆಗ ಅವ್ರ ಗುರುಗಳು ಹೇಳ್ತಾರಂತೆ, ನೋಡು ರಾಮ, ನೀನು ಏನು ಈ ಶರೀರವನ್ನ ತೆಗೆದ್ಕೊಂಡ್ ಬಂದಿದ್ಯಾ, ನೀನ್ ಈ ಶರೀರವನ್ನ ತೆಗೆದ್ಕೊಂಡ್ ಬಂದಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಸೇವೆಗಳನ್ನ ಮಾಡೋದಿಕ್ಕೆ ಅಲ್ಲ. ನೀನು ಇದೆಲ್ಲ ಕೂಡ ನಿನ್ನ ಲೆವೆಲ್ಗೆ ಅಲ್ಲ, ಅದನ್ನ ಮೀರಿರ್ತಕ್ಕಂಥ ಲೆವೆಲ್ ನಿಂದು. ಯಾಕೆ ಆ ರೀತಿಯಾಗಿ ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅನ್ನೋದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕೆ ಅವ್ರ ಗುರುಗಳು ಆ ರೀತಿಯಾಗಿ ಹೇಳಿದ್ರು ಅಂದ್ರೆ, ಮಾಸ್ಟರ್ಸ್, ಒಂದು ಯುದ್ಧ ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಏನು? ಅಜ್ಞಾನ ಅಲ್ವಾ? ಅಜ್ಞಾನ ಅನ್ನುವಂಥದ್ದು ಹೇಗ್ ಬರುತ್ತೆ? ಎಲ್ಲಿ ಜ್ಞಾನ ಇಲ್ವೋ ಅಲ್ಲಿ ಅಜ್ಞಾನ ಅನ್ನೋದೇ ತುಂಬಿಕೊಳ್ತಾ ಇರುತ್ತೆ. ಆ ಒಂದು ಜ್ಞಾನ ಅಲ್ಲಿ ತುಂಬ್ಕೋಬೇಕು ಅಂತಂದ್ರೆ ಅಲ್ಲಿ ಏನ್ ಬೇಕಾಗಿರುತ್ತೆ? ಅವ್ರಿಗೆ ಜ್ಞಾನವನ್ನ ನಾವು ತಿಳಿಸ್ಬೇಕಾಗಿರುತ್ತೆ. ಆ ಒಂದು ಜ್ಞಾನ ಅವ್ರು ತಿಳ್ಕೊಂಡ್ರೆ ಆ ಒಂದು ಅಜ್ಞಾನದ ಕೆಲಸಗಳನ್ನ ಅವ್ರು ಮಾಡೋದಿಲ್ಲ. ಅಜ್ಞಾನದ ಕೆಲಸಗಳನ್ನ ಮಾಡ್ಲಿಲ್ಲ ಅಂತಂದಾಗ ಅಲ್ಲಿ ಯುದ್ಧ ಅನ್ನುವಂಥ ಪ್ರಮೇಯನೇ ಇರೋದಿಲ್ಲ. ಅಲ್ಲಿ ದುಷ್ಕೃತ್ಯಗಳು, ಪಾಪ ಕರ್ಮಗಳು ಅನ್ನುವಂಥ ಪರಿಕಲ್ಪನೆನೇ ಅಲ್ಲಿ ಇರೋದಿಲ್ಲ. ಎಲ್ಲವೂ ಕೂಡ ಪರಮಾತ್ಮ ತತ್ವವಾಗಿನೇ ಇರುತ್ತೆ, ಪರಮಾತ್ಮ ಸ್ವರೂಪವಾಗಿನೇ ಅಲ್ಲೆಲ್ಲವೂ ಕೂಡ ಇರುತ್ತೆ. ಪ್ರೇಮ ತತ್ವನೇ ಇರುತ್ತೆ, ಸ್ನೇಹ ತತ್ವನೇ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಮೂಲ ಅನ್ನೋದೇನಿದೆ, ಬೇರು ಅನ್ನೋದೇನಿದೆ, ಬೇರಿನಲ್ಲಿರ್ತಕ್ಕಂಥ ವಿಷವನ್ನ ತೆಗೆಯುವಂತ, ಬೇರಿನಲ್ಲಿರ್ತಕ್ಕಂಥ ರಾಕ್ಷಸರನ್ನ ನೀನು ನಿರ್ಮೂಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡೋದಕ್ಕೆ ಬಂದಿರೋನು. ಮೇಲ್ಭಾಗದಲ್ಲಿ ಅವ್ರೇನೆಲ್ಲ ಮಾಡ್ತಾ ಇದ್ದಾರೆ ಅದು ಕೂಡ ಶ್ರೇಷ್ಠನೇ, ಅದ್ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಭೂಮಿ ಮೇಲೆ ಇರೋದಕ್ಕೆ ಅವ್ರು ಯಾರು ಈ ತಕ್ಷಣಕ್ಕೆ ಸಾಧ್ಯನೇ ಆಗೋದಿಲ್ಲ ಆ ಕೆಲಸ ಮಾಡ್ಲಿಲ್ಲ ಅಂದ್ರೆ. ಆದ್ರೆ ಅವ್ರು ಆ ರೀತಿಯಾಗಿ ಮಾಡ್ತಾ ಇದ್ರೆ ನೀನ್ ಈ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದನ್ನ ಅವರ ಗುರುಗಳು ಸ್ವಾಮಿ ರಾಮ ಅವ್ರಿಗೆ ಅರ್ಥ ಮಾಡಿಸಿರುವಂತದ್ದು ವಿಚಾರ ಏನಿದೆ ಅದನ್ನ ನಮ್ಗೆ ತಿಳಿಸಿ ನಮ್ಗೆ ಇದನ್ನ ಅರ್ಥ ಮಾಡಿಸ್ತಾ ಇರ್ತಕ್ಕಂಥದ್ದು. ಎಲ್ಲಾ ಕರ್ಮಗಳು ಶ್ರೇಷ್ಠನೇ. ಇವಾಗ ನಾನು ಧ್ಯಾನ ಮಾಡಿ ಆ ಎಲ್ಲರಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನ ಹೋಗ್ಲಾಡಿಸ್ತೀನಿ ಅಂತ ನಾನು ಹೋಗ್ತೀನಿ ಅಂತ ಅನ್ಕೊಳ್ರಿ. ಯಾರೋ ಬಂದು ಅಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತಂದಾಗ ನೀವು ಧ್ಯಾನ ಮಾಡ್ರಿ, ನಿಮ್ಗೆ ಒಳ್ಳೆ ಬುದ್ಧಿ ಬರುತ್ತೆ ಅಂತಂದ್ರೆ ಆ ಸಮಯದಲ್ಲಿ ಅದು ಕೆಲ್ಸಕ್ ಬರೋದಿಲ್ಲ.
ಅಲ್ಲಿ ಅವ್ರು ನಮ್ಗೆ ಚೆಚ್ಚೋದಿಕ್ ಬರ್ತಾ ಇದಾರೆ, ಚುಚ್ಚೋದಿಕ್ ಬರ್ತಾ ಇದಾರೆ ಅಂತ ಅಂದಾಗ ನಾವು ನಮ್ಮನ್ನ ನಾವು ಕಾಪಾಡ್ಕೊಳ್ಳೇಬೇಕು, ತಪ್ಪಿಸ್ಕೊಳ್ಳೇಬೇಕು, ಹೋರಾಟ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನಮ್ ಕತೆ ಮುಗ್ದೋಗುತ್ತೆ, ಶರೀರನ್ ಬಿಡ್ಬೇಕಾಗತ್ತೆ. ಹಾಗಾಗಿ ಯಾವುದೂ ಕೂಡ ಕಡಿಮೆ ಅನ್ನುವಂಥದ್ದು ಇಲ್ಲ, ಎಲ್ಲವೂ ಕೂಡ ಅದ್ಭುತವೇ. ಆದರೆ ನಾವು ಈ ರೀತಿಯಾಗೂ ಕೂಡ ಕೆಲಸವನ್ನ ಮಾಡ್ಬೇಕಾಗಿದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಸಿರೋದು. ಪಿರಮಿಡ್ ಮಾಸ್ಟರ್ಸ್ ಎಲ್ಲಾರು ಕೂಡ ಆ ರೀತಿಯಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥವ್ರು. ಮೂಲದಲ್ಲಿ ಇರ್ತಕ್ಕಂಥ ಕತ್ತಲನ್ನ, ಮೂಲದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನ ಹೋಗಲಾಡಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತವ್ರು ಪಿರಮಿಡ್ ಮಾಸ್ಟರ್ಸ್ ಅನ್ನೋದನ್ನ ಇಲ್ಲಿ ನಮ್ಗೆ Patrijiಯವರು ಅರ್ಥ ಮಾಡ್ಸಿರ್ತಕ್ಕಂಥದ್ದು. ನೋಡಿ ಮಾಸ್ಟರ್ಸ್ ಎಷ್ಟು ಅದ್ಭುತವಾಗಿ ತಿಳಿಸಿದ್ದಾರೆ. ಎಸ್, ಈ ರೀತಿಯಾಗಿ ಪಿರಮಿಡ್ ಮಾಸ್ಟರ್ಸ್ ಎಲ್ಲಾರು ಕೂಡ ಸಹಸ್ರಾರ ಸ್ಥಿತಿಯಲ್ಲಿ ಇದ್ದು ಈ ಒಂದು ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ, ಆತ್ಮ ಪುರೋಗತಿ, ಆತ್ಮೋನ್ನತಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡೋರು ಆಗಿದ್ದಾರೆ. ಎಲ್ಲಾ ಜನ್ಮಗಳಲ್ಲೂ ಎಲ್ಲಾ ಚಕ್ರಗಳಲ್ಲಿ ಇರ್ತಕ್ಕಂಥ ಅನುಭವಗಳನ್ನ ತೆಗೆದುಕೊಂಡು ನಾವು ಪರಿಪೂರ್ಣರಾಗಿ ತಯಾರಾಗುವಂತ ಪ್ರಯಾಣ ಆತ್ಮದ್ದು ಆಗಿದೆ. ಯಾವಾಗ ನಾವು ಈ ಒಂದು ಎಲ್ಲಾ ಚಕ್ರಗಳಲ್ಲಿ ಎಲ್ಲಾ ಜನ್ಮಗಳಲ್ಲಿ ಪರಿಪಕ್ವತೆಯನ್ನ ಪಡ್ಕೊಳ್ತೀವೋ, ಪರ್ಫೆಕ್ಟ್ ಆಗಿ ತಯಾರಾಗ್ತೀವೋ, ಆಗ ನಮ್ಗೆ 100ಕ್ಕೆ 100 ಅಂಕಗಳು ಬರುತ್ತೆ. ಆಗ 100ಕ್ಕೆ 100 ಅಂಕಗಳು ನಮ್ಗೆ ಬಂದಾಗ ಆಗ ನಾವು ಎಲ್ಲ ಚಕ್ರಗಳ ಸ್ಥಿತಿಯನ್ನ ದಾಟ್ಬಿಡ್ತೀವಿ. ಆಗ ಸಹಸ್ರಾರದ ಸ್ಥಿತಿಯಲ್ಲಿ ನಾವು ಇರ್ತೀವಿ. ಸಹಸ್ರಾರದ ಸ್ಥಿತಿಯಲ್ಲೂ ಕೂಡ ನಾವು ಬೇಕು ಅಂತ ಅನ್ಕೊಂಡ್ರೆ ಬೇರೆ ಬೇರೆ ವಿಚಾರಗಳಿಗೆ ಜನ್ಮಗಳನ್ನ ತೆಗೆದುಕೊಳ್ತಾ ಇರ್ತೀವಿ ಇಚ್ಛಾಪೂರ್ವಕವಾಗಿ. ಅಲ್ಲಿ ಯಾವುದೇ ಒತ್ತಡ ಅನ್ನುವಂಥದ್ದು ಇರೋದಿಲ್ಲ. ಇದನ್ನ ನಮ್ಗಿಲ್ಲಿ ಅರ್ಥ ಮಾಡ್ಸಿರ್ತಕ್ಕಂಥದ್ದು. ನಾವು ಸೃಷ್ಟಿಕರ್ತನ ಜೊತೆಯಲ್ಲಿ ಸಹ ಸೃಷ್ಟಿಕರ್ತರಾಗಿ, ಸೃಷ್ಟಿಕರ್ತನ ಲೆವೆಲ್ಗೆ ನಾವು ಚಿಕ್ಕ ಸೃಷ್ಟಿಕರ್ತರಾಗಿ ನಾವು ತಯಾರಾಗ್ತೀವಿ. ಕೋಟಿಗಟ್ಟಲೆ ಸಹ ಸೃಷ್ಟಿಕರ್ತರಿದ್ದಾರೆ ಈ ಭೂಮಿ ಮೇಲೆ. ನಾವು ಕೂಡ ಅದರಲ್ಲಿ ಒಬ್ಬ ಚಿಕ್ಕ ಸಹ ಸೃಷ್ಟಿಕರ್ತರಾಗಿ ನಾವು ಕೂಡ ಇರ್ತೀವಿ ಅನ್ನೋದನ್ನ ಇಲ್ಲಿ ನಮ್ಗೆ ತಿಳಿಸಿರ್ತಕ್ಕಂಥದ್ದು. ಭೂಮಿಗೆ ನಮ್ಮನ್ನ ನಾವು ಪರೀಕ್ಷೆಗೆ ಒಳಪಡಿಸ್ಕೊಳ್ಳೋದಕ್ಕೆ ಬಂದಿರ್ತೀವಿ. ನೋಡ್ರಿ, ಸೂಕ್ಷ್ಮ ಲೋಕ, ಕಾರಣಲೋಕ, ಮಹಾಕಾರಣ ಲೋಕಗಳಲ್ಲಿ ನಾವೆಲ್ಲ ಕೂಡ ಕಲ್ತ್ಕೊಂಡಿರ್ತೀವಿ. ಆದ್ರೆ ಅಲ್ಲಿ ಕಲ್ತ್ಕೊಂಡಿರೋದು ನಾವೆಷ್ಟರ ಮಟ್ಟಿಗೆ ಕರೆಕ್ಟ್ ಆಗಿ ಕಲ್ತಿದೀವಿ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಈ ಭೂಮಿಗೆ ನಾವು ಬರ್ತಾ ಇರ್ತೀವಿ. ಯಾಕೆ ಭೂಮಿಗೆ ಬರ್ತೀವಿ ಅಂತಂದ್ರೆ, ನಾವು ಈ ಏನು ಸೂಕ್ಷ್ಮ ಲೋಕ, ಕಾರಣಲೋಕ, ಮಹಾಕಾರಣ ಲೋಕಗಳಲ್ಲಿ ನಮ್ಮನ್ನ ನಾವು ಅಧ್ಯಯನ ಮಾಡ್ಕೊಳ್ಳೋದಕ್ಕೆ, ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಿಲೆಬಸ್ ಇರುತ್ತೆ. ಆ ಸಿಲೆಬಸ್ ಅನ್ನ ಟೀಚ್ ಮಾಡೋರು ಇರ್ತಾರೆ. ಆದ್ರೆ ಭೂಮಿಗೆ ಬಂದ ತಕ್ಷಣ ಆ ಎಲ್ಲವೂ ಕೂಡ ಮರ್ತೋಗಿರುತ್ತೆ. ಇಲ್ಲಿ ಯಾವುದೇ ಸಿಲೆಬಸ್ಸು ಇರೋದಿಲ್ಲ, ಯಾವುದೇ ಟೀಚಿಂಗ್ ಮೆಥಡಾಲಜಿನೂ ಇರೋದಿಲ್ಲ, ಯಾರು ಟೀಚ್ ಮಾಡೋರುನು ಇರೋದಿಲ್ಲ. ನಾವೇ ಅನುಭವ ಪೂರ್ವಕವಾಗಿ ಅದನ್ನ ಅರ್ಥ ಮಾಡ್ಕೋಬೇಕಾಗಿರೋದು. ಆದ್ರೆ ನಾವು ಇದನ್ನೆಲ್ಲ ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಪದೇ ಪದೇ ಅರ್ಥ ಆಗ್ದಂಗೆ ಅದೇ ಸ್ಥಿತಿಗಳಲ್ಲೇ ನಾವು ತೊಳಲಾಡ್ತಾ ಇರ್ಬೇಕಾದ್ರೆ ಸಹಾಯ ಮಾಡಕ್ಕೆ Patriji ಅಂತ ಋಷಿ ಮುನಿಗಳು, ಯೋಗಿಗಳು ಈ ಭೂಮಿ ಮೇಲೆ ಅವತಾರ ಧಾರಣೆ ಮಾಡಿ ಬಂದಿರ್ತಕ್ಕಂಥದ್ದು ಕೂಡ ಇರುವಂತ ವಿಚಾರ ಮಾಸ್ಟರ್. ಸೊ ಈ ರೀತಿಯಾಗಿ ನಾವೆಲ್ಲರೂ ಕೂಡ ಭೂಮಿಗೆ ನಾವು ಕಲ್ತಿರೋದನ್ನ ಪರೀಕ್ಷೆ ಮಾಡ್ಕೊಳ್ಳೋದಿಕ್ಕೆ ಬಂದಿರ್ತೀವಿ, ಹೊಸದಾಗಿ ಭೂಮಿ ಮೇಲೆ ಇನ್ನೂ ಕಲಿಯೋದಿಕ್ ಬಂದಿರ್ತೀವಿ, ಇಲ್ಲಿರ್ತಕ್ಕಂಥ ವಿಶೇಷತೆಗಳನ್ನ ವಿಶಿಷ್ಟತೆಗಳನ್ನ ನೋಡೋದಿಕ್ಕೂ ಬಂದಿದ್ದೀವಿ, ಮತ್ತೆ ವಿಶೇಷತೆಗಳನ್ನ ವಿಶಿಷ್ಟತೆಗಳನ್ನ ಸೃಷ್ಟಿ ಮಾಡೋದಿಕ್ಕೂ ಕೂಡ ಬಂದಿದ್ದೀವಿ. ಈ ರೀತಿಯಾಗಿ ಅನೇಕ ಪರಿಕಲ್ಪನೆಗಳಲ್ಲಿ ನಾವು ಈ ಒಂದು ಭೂಮಿ ಮೇಲೆ ಬಂದು ಅನೇಕ ಚಾಲೆಂಜಸ್ ಇಂದ ನಾವು ಅನೇಕ ಅನುಭವಗಳನ್ನ ಪಡ್ಕೊಂಡು ನಾವು ಈ ಆತ್ಮ ಪ್ರಯಾಣವನ್ನ ಮಾಡ್ತಾ ಗೆಲ್ತಾ ಮುಂದಕ್ಕೆ ಹೋಗುವಂಥದ್ದು. ಇದು ಆಧ್ಯಾತ್ಮಿಕ ವಿಜ್ಞಾನ, ಇದು ಆಧ್ಯಾತ್ಮಿಕ ಶಾಸ್ತ್ರ. ಇದು ಯಾರು ಈ ರೀತಿಯಾಗಿ ಆತ್ಮದ ಬಗ್ಗೆ, ಆತ್ಮ ಪ್ರಯಾಣದ ಬಗ್ಗೆ ಅಧ್ಯಯನ ಮಾಡ್ತಾರೋ ಅವರೆಲ್ಲರೂ ಕೂಡ ಆತ್ಮಜ್ಞಾನಿಗಳು, ಆತ್ಮವಿಜ್ಞಾನಿಗಳು ಅನ್ನೋದನ್ನ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಜ್ಞಾನ ಅಂದ್ರೆ ಏನು? ನಾನು ಶರೀರ ಅಲ್ಲ ಆತ್ಮ ಅಂತ ತಿಳ್ಕೊಳ್ಳುವಂಥದ್ದಾಗಿದೆ. ಜ್ಞಾನದ ನಂತರ ವಿಜ್ಞಾನ ಪ್ರಾರಂಭ ಆಗತ್ತೆ. ಚಕ್ರ, ಲೋಕ, ಸ್ಥಿತಿ, ಸ್ವರ, ಶರೀರ ಇವೆಲ್ಲವೂ ಸೇರಿಕೊಂಡು ಮಹಾವಿಜ್ಞಾನ ಆಗುತ್ತೆ ಅನ್ನೋದನ್ನ ಇಲ್ಲಿ ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಎಲ್ಲಾ ಪಿರಮಿಡ್ ಮಾಸ್ಟರ್ಸು ವೆಜಿಟೇಬಲ್ ಪಲಾವ್ ತರ ತಮ್ಮಲ್ಲಿರ್ತಕ್ಕಂಥ ಎಲ್ಲಾ ಚಕ್ರಗಳನ್ನ ಬ್ಯಾಲೆನ್ಸ್ ನಲ್ಲಿ ಇರಿಸ್ಕೊಂಡು ಎಲ್ಲಾ ಚಕ್ರಗಳ ಜ್ಞಾನವನ್ನ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸ್ಬೇಕು ಆ ರೀತಿಯಾಗಿ ಅದನ್ನ ಉಪಯೋಗಿಸ್ಕೊಳ್ತಾ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ತಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಳುವಂಥದ್ದು ಅವರು ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನ ಇಲ್ಲಿ Patrijiಯವರು ಹೇಳಿರುವಂಥದ್ದು. ಇದು ಮಾಸ್ಟರ್ಸ್ 7 ಚಕ್ರಗಳು 7 ಸ್ಥಿತಿಗಳು ಅನ್ನುವಂಥ ಪರಿಕಲ್ಪನೆಯಲ್ಲಿ ಇರ್ತಕ್ಕಂಥ ವಿಚಾರಗಳು. Patrijiಯಷ್ಟು ಸರಳವಾಗಿ ವಿವರಣೆ ಕೊಡೋದು ನಾವಿನ್ನ ನೋಡೋದು ತುಂಬಾ ಕಷ್ಟನೇನೋ ಅಂತ ಅನ್ಸುತ್ತೆ ಮಾಸ್ಟರ್ಸ್. ಈ ಒಂದು ಸೃಷ್ಟಿಯಲ್ಲಿ ಇಷ್ಟು ಸರಳವಾಗಿ ತುಂಬಾ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಇಷ್ಟು ಸುಲಭವಾಗಿ ನಮ್ಗೆ ಅರ್ಥ ಮಾಡಿಸಿದ್ದಾರೆ. ಈ ನಮ್ಮನ್ನೆಲ್ಲಾರನ್ನು ಕೂಡ ಇಷ್ಟು ಅದ್ಭುತವಾಗಿ ಇರೋ ಹಾಗೆ ನಮ್ಮನ್ನ ತಯಾರು ಮಾಡಿದ್ದಾರೆ. ಈ ರೀತಿಯಾಗಿ ತಯಾರು ಮಾಡಿರ್ತಕ್ಕಂಥ ಆ ಪರಮ ದಿವ್ಯ ಚೈತನ್ಯಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ಏನು ಮಾಡಿದ್ರೆ ಏನ್ ಕೊಟ್ರೆ ಆ ಗುರುವಿನ ಋಣವನ್ನ ತೀರ್ಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ ಮಾಸ್ಟರ್ಸ್? ಅಬ್ಬಬ್ಬ ಅಂದ್ರೆ ಆ ಗುರುವಿಗೆ ಋಣವನ್ನ ನಾವು ಹೇಗ್ ತೀರ್ಸ್ಬೋದು ಅಂದ್ರೆ ಅವ್ರು ತೋರ್ಸಿರ್ತಕ್ಕಂಥ ದಾರಿಯಲ್ಲಿ ನಡೀತಾ, ಅವ್ರು ತಿಳಿಸಿರ್ತಕ್ಕಂಥ ಜ್ಞಾನವನ್ನ ಆಚರಣೆ ನಿತ್ಯ ಜೀವನದಲ್ಲಿ ಮಾಡ್ತಾ ನಮ್ಮನ್ನ ನಾವು ಅಪ್ಲಿಫ್ಟ್ ಮಾಡ್ಕೊಂಡು ಈ ಎಲ್ಲ ಸ್ಥಿತಿಗಳನ್ನ ದಾಟಿ ನಾವು ಪರಮಾತ್ಮ ಸ್ವರೂಪ ಸ್ಥಿತಿಗೆ ಬರೋದೇ ನಾವು ಆ ಗುರುವಿಗೆ ಕೊಡುವಂತ ಒಂದು ನಿಜವಾದ ಗುರುಕಾಣಿಕೆ ಆಗಿರುತ್ತೆ. ಅದನ್ನೇ ಅವ್ರು ಬಯಸ್ತಾ ಇರುವಂತದ್ದು. ಆ ರೀತಿಯಾಗಿ ನಾವೆಲ್ಲರೂ ಆ ಮಹಾ ಸದ್ಗುರು, ಮಹಾ ಜಗದ್ಗುರು, ವಿಶ್ವಗುರು Patrijiಯವರಿಗೆ ಆ ಒಂದು ಗುರು ಕಾಣಿಕೆಯನ್ನ ಕೊಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ ಮಾಸ್ಟರ್ಸ್.